ಸಿದ್ದಸಿರಿ ಕಾರ್ಖಾನೆ ಧೋರಣೆ ಖಂಡಿಸಿ ಚಿಂಚೋಳಿ ಕಾಳಗಿ ರೈತರಿಂದ ಪ್ರತಿಭಟನೆ. ಚಿಂಚೋಳಿ ಸಿದ್ದಸಿರಿ ಎಥನಾಲ್ ಮತ್ತು ಪವರ್ ಘಟಕದ ಜಿಲ್ಲಾ ಆಡಳಿತದ ನಿರ್ದೇಶನವನ್ನು ಉಲ್ಲಂಘಿಸಿ ಕಬ್ಬು ಖರೀದಿ ಮಾಡುತ್ತಿರುವುದನ್ನು ಖಂಡಿಸಿ ತಾಲೂಕಾ ರೈತಪರ ಹಿತರಕ್ಷಣಾ ಸಮಿತಿ ಚಿಂಚೋಳಿ ಕಾಳಗಿ ತಾಲೂಕಿನ ಕಬ್ಬು ಬೆಳೆಗಾರರು ಹಾಗೂ ಜಿಲ್ಲಾ ರೈತ ಸಂಘಟನೆಯ ಸಂಯುಕ್ತ ಆಶ್ರಯದಲ್ಲಿ ಪವರ್ ಘಟಕದ ಎದುರು ಪ್ರತಿಭಟನೆ ನಡೆಸಿ ತಹಸೀಲ್ದಾರರಾದ ಸುಬ್ಬಣ್ಣ ಜಮಖಂಡಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ತಾಲೂಕಾ ರೈತಪರ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ಅಬ್ದುಲ್ ಬಾಸಿತ್ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರ ಹಾಗೂ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಕಾರ್ಖಾನೆಗಳು ಪ್ರತಿ ಟನ್ ಕಬ್ಬಿಗೆ 2950 ರೂಪಾಯಿ ಹಾಗೂ ಸರ್ಕಾರ ನೀಡುವ 50 ರೂಪಾಯಿ ಸೇರಿಸಿ ಒಟ್ಟು 3000 ರೂಪಾಯಿ ಪಾವತಿಸಲು ಒಪ್ಪಿಕೊಂಡಿದ್ದರು. ಸಿದ್ದಸಿರಿ ಘಟಕವು ರೈತರ ಖಾತೆಗೆ ಕೇವಲ 2550 ರೂಪಾಯಿ ಮಾತ್ರ ಜಮಾ ಮಾಡಿರುವುದು ಖಂಡನೀಯವಾಗಿದೆ. ಸಿದ್ದಸಿರಿ ಕಾರ್ಖಾನೆ ಸೇರಿದಂತೆ ಎಲ್ಲಾ ಕಾರ್ಖಾನೆಗಳು 2950 ರೂಪಾಯಿ ದರಕ್ಕೆ ಸಹಿ ಹಾಕಿದ್ದವು. ಈಗ ಬೆಳೆಗಾರರಿಗೆ ಕಡಿಮೆ ದರ ನೀಡುವುದು ಒಪ್ಪಲಾಗದು ಎಂದು ತಿಳಿಸಿದ್ದರು. ಈ ಸಂದರ್ಭದಲ್ಲಿ ಲಕ್ಷ್ಮಣ ಔಂಟಿ, ಆರ್ ಗಣಪತರಾವ್, ಶರಣಬಸಪ್ಪ ಮಮಶೆಟ್ಟಿ, ಜಗನ್ನಾಥ್ ಕಟ್ಟಿ, ನಾಗೇಶ್ ಗುಣಾಜಿ, ಸುಭಾಷ್ ಚಂದ್ರ ಪಾಟೀಲ್, ಶಬ್ಬೀರ್ ಮಿಯಾ, ವಿಶ್ವನಾಥ್ ಸೇರಿದಂತೆ ಹಲವಾರು ರೈತರು ಪಾಲ್ಗೊಂಡರು.
ತೂಕ ಮಾಡಲೇಬೇಕು. ಕಬ್ಬು ಬೆಳೆಗಾರರಿಗೆ ಕೊಟ್ಟ ಮಾತಿನಂತೆ ಸಿದ್ದಸಿರಿ ಕಾರ್ಖಾನೆಯವರು ಆಡಳಿತ ಮಂಡಳಿ ನಡೆದುಕೊಳ್ಳಿ, ನಡೆದುಕೊಳ್ಳಿ. ಕಬ್ಬು ಬೆಳೆಗಾರರಿಗೆ ಕೊಟ್ಟ ಮಾತಿನಂತೆ ಬೆಂಬಲ ಬೆಲೆ ಕೊಡಲೇಬೇಕು. ಬೆಳೆಗಾರರಿಗೆ ಕೊಟ್ಟ ಮಾತಿನಂತೆ ಬೆಂಬಲ ಬೆಲೆ ನಿಗದಿ ಮಾಡಲೇಬೇಕು.
ನಿಮ್ಮದು ಹೇಳಿಕೆ ಅದು ತಾವು ಒಪ್ಕೊಂಡು ಸೀದಾ ಸೀದಾ ಅವ್ರ ರೈತರ ಅಕೌಂಟಿಗೆ 2950 ಕೊಡಬೇಕು. ಮತ್ತೇನದ 450 ಕಟ್ ಮಾಡ್ಕೊಳತ್ತೀರಿ. ಒಂದು ವೇಳೆ ಮಾಡ್ಕೊಂಡ್ರೆ ಇವತ್ತ ಈ ಚಳವಳಿ ಇವತ್ತ ಉಗ್ರವಾದ ಹೋರಾಟಗಳಿಬೇಕಾಗ್ತದೆ ಅಂತ ಹೇಳ್ತಾ ಇದ್ದೀರಿ. ಏನ್ ನಿಮ್ಮ ಸ್ವಾಮಿ ಎಲ್ಲಿದ್ದೀರಿ? ಬಂದ್ರಿ ನೀವು. ರಾಮನಗೌಡ ಎಲ್ಲಿದ್ರಿ? ಬಸವನಗೌಡ ಪಾಟೀಲ್ ಎಲ್ಲಿದ್ರಿ? ಬರ್ರಿ ಅಲ್ಲಿ, ನಮ್ಮ ಸವಾಲಿಗೆ ಜವಾಬ್ ಕೊಡ್ರಿ. ನೀವು 2950ರ ಮತ್ತೆ ಕಟ್ ಮಾಡ್ತೀರಾ? ರೇಟ್ ಡಿಕ್ಲೇರ್ ಮಾಡಿ. ಇವತ್ತು DC madam ಅವ್ರು ಏನು ಹೇಳಿದ್ದಾರೆ ಅದು ನೀವು ಫಾಲೋ ಮಾಡಿ. ನಾವು ಒಂದು ವೇಳೆಗೆ ನಿಮಗೆ ಗಡುವು ಕೊಡ್ತಾ ಇದ್ದೀವಿ, ಒಂದು ವಾರದಲ್ಲಿ ನೀವು ರೈತರಿಗೆ ಬೆಂಬಲ ಬೆಲೆ ನೀಡದೇ ಇದ್ರೆ ನಿಮ್ಮ
ಎಲ್ಲ ವಿಷಯಗಳನ್ನು ಈಗಾಗಲೇ ಮುಖಂಡರು ಮಾತಾಡಿದ್ದಾರೆ. ಮಾನ್ಯ ತಹಸೀಲ್ದಾರ್ ಮೂಲಕ, ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸ್ತಾ ಇದೆ. ಆ ಮನವಿ ಪತ್ರವನ್ನು ನಾನು ಈಗಾಗಲೇ ಓದಿ ಹೇಳ್ತಾ ಇದ್ದೇನೆ. ಮಾನ್ಯ ತಹಸೀಲ್ ಇವರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳು, ಕಲಬುರಗಿ ಜಿಲ್ಲೆ ಕಲಬುರಗಿ, ಮಾನ್ಯ ಚಿಂಚೋಳಿ ತಹಸೀಲ್ದಾರ್ ಅವರ ಮುಖಾಂತರ. ವಿಷಯ: ಚಿಂಚೋಳಿ ಕಾಳಗಿ ತಾಲೂಕಿನ ಕಬ್ಬು ಬೆಳೆಗಾರರಿಗೆ ಸಿದ್ದಸಿರಿ ಕಾರ್ಖಾನೆ ಧೋರಣೆಯನ್ನು ಖಂಡಿಸಿ ಮನವಿ ಕೊಡುತ್ತಿರುವ ಕುರಿತು. ಚಿಂಚೋಳಿ ಹಾಗೂ ಕಾಳಗಿ ತಾಲೂಕಿನ ರೈತರು ರೈತರು ಸಿದ್ದಸಿರಿ ಕಾರ್ಖಾನೆಯನ್ನು ನಂಬಿಕೊಂಡು ಸಾವಿರಾರು ಎಕರೆಗಳಲ್ಲಿ ರೈತರು ಕಬ್ಬು ಬೆಳೆದಿರುತ್ತಾರೆ. ದಿನಾಂಕ 15-11-2025ರಂದು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಚರ್ಚಿಸಿದ ನಿರ್ದೇಶನದಂತೆ ಜಿಲ್ಲೆಯ ಎಲ್ಲಾ ಕಾರ್ಖಾನೆಗಳು ಪ್ರತಿ ಟನ್ ಕಬ್ಬಿಗೆ ಸರ್ಕಾರ 50 ರೂಪಾಯಿ ಹೊರತುಪಡಿಸಿ 2950 ರೂಪಾಯಿ ದರದಂತೆ ಕಬ್ಬು ಬೆಳೆಗಾರರಿಗೆ ನೀಡುತ್ತಿದ್ದೇವೆಂದು ಒಪ್ಪಿಗೆ ಪತ್ರಕ್ಕೆ ಸಹಿ ಹಾಕಿರುವ ಕಾರ್ಖಾನೆಗಳಲ್ಲಿ ಸಿದ್ದಸಿರಿ ಸೌಹಾರ್ದ ಸಹಕಾರಿ ಎಥೆನಾಲ್ ಮತ್ತು ಪವರ್ ಘಟಕ ಚಿಂಚೋಳಿ ಆಡಳಿತ ಮಂಡಳಿ ಸಹಿ ಮಾಡಿರುತ್ತಾರೆ. ಆದರೆ ಜಿಲ್ಲಾಡಳಿತ ಆದೇಶವನ್ನು ಕಡೆಗಣಿಸಿ ಕಾರ್ಖಾನೆಗೆ ಕಬ್ಬು ಸಾಗಿಸಿರುವ ಕಬ್ಬು ಬೆಳೆಗಾರ ರೈತರಿಗೆ ಒಪ್ಪಿಕೊಂಡಿರುವಂತಹ ದರದಂತೆ ಹಣ ನೀಡದೆ 2550 ರೂಪಾಯಿ ಹಣ ರೈತರ ಖಾತೆಗೆ ಜಮಾ ಕೃಷಿಕ ರೈತರಿಗೆ ಅನ್ಯಾಯ ಎಸಗುತ್ತದೆ.